ಈ ಜಗತ್ತೇ ಆನಂದಮಯ, ಆನಂದಮಯವೇ ಈ ಸಮಯ. ಇಂದಿನ ವಿಡಿಯೋ ನಿಮ್ಮ ಆನಂದಕ್ಕಾಗಿ, ನಿಮಗಾಗಿ. ಸಂತೋಷ ಪಡಲು ಬರಿಗಣ್ಣಿದ್ದರೆ ಸಾಲದು, ನಿರ್ಮಲ ಮನಸ್ಸಿನಿಂದ ಎಲ್ಲವನ್ನು ಮೆಚ್ಚಿ ಆನಂದಿಸುವ ಬಗೆಗಣ್ಣು ಅಂದರೆ ಮನಸ್ಸಿನ ಕಣ್ಣು ಇರಬೇಕು. ಸಂತೋಷ ಪಟ್ಟುಕೊಳ್ಳಲು, ಆನಂದಿಸಿ ಸಂಭ್ರಮಿಸಲು ವಯೋಮಿತಿ ಇಲ್ಲವೇ ಇಲ್ಲ. ಆನಂದವು ಬಡವ ಬಲ್ಲಿದ, ಹೆಣ್ಣು ಗಂಡು, ಪಂಡಿತ ಪಾಮರ ಎಲ್ಲರ ಸೊತ್ತೂ ಹೌದು. ಸಂತೋಷವು ಬೇಕೆಂದರೆ ಅದನ್ನು ನಾವೇ ನಮ್ಮದಾಗಿಸಿಕೊಳ್ಳಬೇಕು. ಎಲ್ಲದರಲ್ಲೂ ಆನಂದವನ್ನು ಕಾಣುವ ಮನಸ್ಸೊಂದಿದ್ದರೆ ಜೀವನ ಸಂತೋಷವಾಗಿ ನೆಮ್ಮದಿಯಿಂದ ಸಾಗುತ್ತದೆ. ನಗುವು ಜೀವನದ ಧರ್ಮ, ನಗಿಸುವುದು ಪರಧರ್ಮ ಎಂದು ತನ್ನ ಮಂಕುತಿಮ್ಮನ ಕಗ್ಗದಲ್ಲಿ ಹಿರಿಯ ದಾರ್ಶನಿಕ ಕವಿ ಡಿ ವಿ ಜಿಯವರು ಹೇಳಿದ್ದಾರಲ್ಲ. ನಕ್ಕು ನಗಿಸುವುದು ಅತಿಶಯದ ಧರ್ಮ. ಆಹಾ, ಎಂತಹ ಸುಂದರ ಕಗ್ಗವಿದು! ಜೀವನದ ಸೂಕ್ಷ್ಮ ಸೌಂದರ್ಯವನ್ನು ನಮಗಾಗಿ ತೆರೆದಿಟ್ಟಂತೆ ಆಗಿದೆಯಲ್ಲವೇ? ನಗುತ್ತಿದ್ದರೆ ಮುಖದ ಸ್ನಾಯುಗಳು ಸಡಿಲಗೊಳ್ಳುತ್ತವೆ. ಮುಖದಲ್ಲಿ ಯಾವಾಗಲೂ ಮಂದಹಾಸವಿದ್ದರೆ ಅದು ಆರೋಗ್ಯಕರವಂತೆ. ಸಂಗೀತ, ನೃತ್ಯ, ಸಿನಿಮಾ, ಆಟೋಟ, ಆಹಾರ ವಿಹಾರ ಯಾವುದಾದರೂ ಸರಿ, ಎಲ್ಲ ವಿಷಯದಲ್ಲೂ ಆನಂದವಿದೆ. ಆನಂದಿಸುವ ಮನಸ್ಸೊಂದಿದ್ದರೆ ಸಾಕು, ಬಾಳು ಹಗುರವಾಗುತ್ತದೆ. ಆಷಾಢದ ಮಳೆ ಧಾರಾಕಾರವಾಗಿ ಸುರಿಯುತ್ತಾ ಇದ್ದರೆ ಕಾರ್ಕಳದ ವೆಂಕಟರಮಣ ಮಹಿಳಾ ಭಜನಾ ಮಂಡಳಿಯ ಗೆಳತಿಯರೆಲ್ಲ ಸೇರಿಕೊಂಡು ಆಷಾಢ ಮಾಸದ ಸಂಭ್ರಮವನ್ನು ಆಚರಿಸಿ ಆನಂದಿಸಿದ್ದು ಹೀಗೆ. ನೋಡಿ, ಮಳೆಗಾಲದ ಮರೆತು ಹೋದ ಒಳಾಂಗಣ ಆಟವನ್ನಾಡಿ ಸಂಭ್ರಮಿಸುತ್ತಿದ್ದಾರೆ. ತಾವು ಬಾಲ್ಯದಲ್ಲಿ ಆಡಿದ ಆಟಗಳನ್ನು ಆಡಿ ಮತ್ತೆ ಮಕ್ಕಳಂತಾಗಿದ್ದಾರೆ. ಆ ಗೆಳತಿಯರ ಗುಂಪಿನ ಜೊತೆಯಲ್ಲಿ ಆಷಾಢದಲ್ಲಿ ಒಂದು ದಿನ ನಗುವಿನ ಸಂಭ್ರಮದಲ್ಲಿ ಬೆರೆತು ಹೋಗಿ ತಮ್ಮ ವಯಸ್ಸನ್ನೂ ಮರೆತು ಬಿಟ್ಟಿದ್ದಾರೆ. ಹಲಸಿನ ಎಲೆಯಿಂದ ಕೊಟ್ಟಿಗೆ ಹೆಣೆಯುವುದು, ಉಂಡೆ ಕಟ್ಟುವುದು, ಕೆಲವೆಲ್ಲ ಸ್ಪರ್ಧೆಗಳನ್ನೂ ಇಟ್ಟುಕೊಂಡಿದ್ದಾರೆ. ಮನೆ ತುಂಬ ನಗು, ಕೇಕೆ, ಎಲ್ಲೆಡೆ ನಗುವಿನ ಕಲರವವೇ ಪ್ರತಿಧ್ವನಿಸುತ್ತದೆ. ಎಂದೂ ಇರದ ಉತ್ಸಾಹ ಉಲ್ಲಾಸದಿಂದ ಆಟವಾಡುತ್ತಾ ಮಕ್ಕಳ ಆಟವಾಡಿದ್ದಾರೆ. ಈ ಆಟಗಳ ಜೊತೆಗೆ ಗಮ್ಮತ್ತಿನ ಬೊಂಬಾಟ್ ಭೋಜನವೂ ಸೇರಿಕೊಂಡಿದೆ. ಹೆಸರು ಕೇಳಿದರೆ ಬಾಯಲ್ಲಿ ನೀರು ಬರುತ್ತದೆ.
ಈ ಸಮಯದಲ್ಲಿ ನೈಸರ್ಗಿಕವಾಗಿ ಸಿಗುವ ಸೊಪ್ಪು ತರಕಾರಿಗಳಿಂದ ಮಾಡಿದ ಹಳ್ಳಿಯ ಸವಿರುಚಿಯ ಬಹಳ ವೈವಿಧ್ಯಮಯ ಅಡುಗೆಯನ್ನು ನೆನೆದರೆ ತಿನ್ನುವುದೂ ಒಂದು ಸುಯೋಗ ಅನ್ನಿಸದಿರದು. ಯಾವುದು ಕೇಟರಿಂಗ್ನಿಂದ ಮಾಡಿ ತಂದದ್ದಲ್ಲ, ಒಬ್ಬೊಬ್ಬರು ತಮ್ಮ ತಮ್ಮ ಕೈಚಳಕದ ರುಚಿಯನ್ನು ಸೇರಿಸಿ ಮಾಡಿ ತಂದದ್ದು. ಇದನ್ನು ಎಲ್ಲರೊಂದಿಗೆ ಕುಳಿತು ಬಾಳೆ ಎಲೆಯಲ್ಲಿ ಊಟ ಮಾಡುವ ಗಮ್ಮತ್ತು ನೆನೆದರೆ ಮನಸ್ಸಿಗೂ ಸಂತೋಷ. ಇದನ್ನು ನೋಡಿ ಮನಸ್ಸಿನಲ್ಲಿ ಮಂಡಿಗೆ ತಿನ್ನುವಂತಾಗಿದೆ. ಇನ್ನೊಮ್ಮೆ ನಾವು ಕೂಡ ಸೇರಿಕೊಂಡು ಹೀಗೆ ಶ್ರಾವಣದಲ್ಲಿ ಆಚರಿಸೋಣ. ಈಗ ಅವರೊಂದಿಗೆ ನಾವು ಕೂಡ ಆಡೋಣ, ಹಾಡಿ ಕುಣಿಯೋಣ.
ನಾರ್ಲ್ ನಾರ್ಲ್ ಬೆತ್ಲಾ.
ಐದು. ಮೂರು.
ಏ ಅನ್ನಿ ಎದ್ದೋಳು ತಂಗಲ ಬರ್ನಿ ಅನ್ನಿ ಚಿಕ್ಕ ಬುದಂತ ಸತಿ.
ಆತ್ಮೀಯರೇ, ನಿಮಗೆಲ್ಲರಿಗೂ ನನ್ನ ವಂದನೆಗಳು. ಹೀಗೆಯೇ ನಿಮ್ಮವರೆಲ್ಲರನ್ನು ಸೇರಿಸಿಕೊಂಡು ಸಂತೋಷ ಕೂಟಗಳನ್ನು ಮಾಡಿ ಆನಂದಿಸಿರಿ. ಜೀವನದಲ್ಲಿ ಹೊಸ ಹುರುಪು, ಉಲ್ಲಾಸ ತುಂಬುವುದು. ಜೀವನದಲ್ಲಿ ಮುಖ್ಯವಾಗಿ ಬಯಸುವುದು ಸಂತೋಷವನ್ನು ತಾನೇ. ಮನುಷ್ಯನೆಂದ ಮೇಲೆ ಚಿಂತೆ, ತೊಂದರೆ ಎಲ್ಲವೂ ಇದ್ದೇ ಇರುತ್ತದೆ. ಅದರೊಳಗಿಂದ ಸ್ವಲ್ಪ ಹೊರಗೆ ಬಂದು ಸಂತೋಷವಾಗಿರಲು ಇಂತಹ ಆಟಗಳು ಸಹಾಯವಾಗುತ್ತವೆ. ಇನ್ನೊಮ್ಮೆ ನೀವು ಸಂಭ್ರಮಿಸಿದ ವಿಡಿಯೋವನ್ನು ಕಳಿಸಿಕೊಡಿ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಿಮ್ಮದೊಂದು ಲೈಕ್ ಇರಲಿ. ಸಬ್ಸ್ಕ್ರೈಬ್ ಮಾಡದವರು ಸಬ್ಸ್ಕ್ರೈಬ್ ಮಾಡಿರಿ. ಕಮೆಂಟ್ ಮಾಡಿ ತಿಳಿಸಲು ಮರೆಯಬಾರದು. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.